ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಏಳಗಿ ಗ್ರಾಮದಲ್ಲಿ ಲಚ್ಯಾಣ ಸಿದ್ದಲಿಂಗರ ತೊಟ್ಟಿಲು ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನೆರವೇರಿತು. ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಗ್ರಾಮದಲ್ಲಿ ನಿಂಗಮ್ಮ ಮತ್ತು ಲಚ್ಚಪ್ಪ ದಂಪತಿಗಳ ಲಚ್ಯಾಣ ಸಿದ್ದಲಿಂಗೇಶ್ವರರ ಜನನವಾಗಿ ಇಂದು ಕಲಿಯುಗದಲ್ಲಿ ನಂಬಿ ಬಂದ ಭಕ್ತರನ್ನು ಉದ್ಧರಿಸುತ್ತಾ ಪವಾಡ ಪುರುಷನ ತೊಟ್ಟಿಲೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಹಿರೇಮಠದ ಶ್ರೀ ಮಹಾಂತೇಶ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯದಲ್ಲಿ ಆಚರಣೆ ಮಾಡಲಾಯಿತು. ಇನ್ನು ತೊಟ್ಟಿಲೋತ್ಸವವಾದ ಪ್ರಯುಕ್ತ ಗ್ರಾಮದ ಮಹಿಳೆಯರು ತೊಟ್ಟಿಲು ಶೃಂಗಾರ ಮಾಡಿ ನವವಧುಗಳಿಗೆ ತೊಟ್ಟಿಲು ಕೆಳಗೆ ಕೂರಿಸಿ ತೊಟ್ಟಿಲು ತೂಗಿ ನಾಮಕರಣ ಮಾಡಿದರು. ಹಿರಿಯ ತಾಯಂದಿರು ಜೋಗುಳ ಪದಗಳನ್ನು ಹಾಡುವ ಮೂಲಕ ಜನಪದ ಸಂಸ್ಕೃತಿಯಲ್ಲಿ ನಾಮಕರಣ ಮಾಡಿಸಿದರು.
ಹಿಂಗ ಪ್ರಾಣ ಪ್ರಮಾಣ ಕೂಡಿ ಆಳುವ ರೂಢಿ ಜೋ ಜೋ.
ಹಿಂಗ ಪ್ರಾಣ ಪ್ರಮಾಣ ಕೂಡಿ ಆಳುವ ರೂಢಿ ಜೋ ಜೋ. ಹಿಂಗ ಪ್ರಾಣ ಪ್ರಮಾಣ ಕೂಡಿ ಆಳುವ ರೂಢಿ ಜೋ ಜೋ.
ನಾಮ ಕೊಂಡಾಡಿ ಜೋ ಜೋ. ನಮ್ಮ ಲಕ್ಷಣ ಸಿದ್ಧರ ನಾಮ ಕೊಂಡಾಡಿ ಜೋ ಜೋ.
ನಮ್ಮ ಗುರುಲಿಂಗ ಜಂಗಮನ ನಾಮ ಕೊಂಡಾಡಿ ಜೋ ಜೋ. ನಮ್ಮ ಲಕ್ಷಣ ಸಿದ್ಧರ ನಾಮ ಕೊಂಡಾಡಿ ಜೋ ಜೋ.
ಕರುನಾಕ ಎಂಬುವ ತೊಟ್ಟಿಲ ಕಟ್ಟಿರಿ, ಮನ ಬುದ್ಧಿ ಚಿತ್ತಂಕರ ತೊಟ್ಟಿಲ ಕಚ್ಚಿರಿ, ಘನ ಬ್ರಹ್ಮನಾಗಿ ಒಳಗ ಮನಗಿರಿ.
ಕಕ್ಕಳಿ ಮೇಲೊಳಗೆ ಜನ್ಮ ತಾಳಿರ್ತಕ್ಕಂಥ ಆ ಊರಿನ ಹೆಸರ ಇವತ್ತಿನವರೆಗೆ ಪಾವನಮಯವಾಗೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಒಬ್ಬ ಮಹಾತ್ಮನ ಅವತಾರದಿಂದ. ಇಲ್ಲ ಪಕ್ಕದೊಳಗೊಂದು ಊರ, ಆ ಊರ ಹೆಸರ ಕರಿತಿದ್ರು, ಹಿಂಗ ಕರಿತಿದ್ರು. ಏನ್ ಕರಿತಿದ್ರು ಅಂತ ಕೇಳಿದ್ರ, ರೂಢಿ ಭಾಷೆಯೊಳಗೆ ಕರಿತಿದ್ರು, ತುಡುಗು ಜೇವೂರ್ ಅಂತ ಕರಿತಾ ಇದ್ರು. ಅದು ಕಳ್ಳತನಕ್ಕೆ ಹೆಸರು ಅನ್ನೋ ಕಾರಣಕ್ಕಾಗಿಯೋ ಯಾವುದಕ್ಕೋ ಗೊತ್ತಿಲ್ಲ, ಯಾರಾದ್ರೂ ಆಡು ಭಾಷೆಯೊಳಗೆ ಕರೀತಾ ಭಕ್ತಿಗಳು ಈ ಜಗದೊಳಗ ತುಂಬುತ್ತಾ ಇದಾವೋ ಅಲ್ಲಿವರೆಗೆ ನಾಗಮ್ಮ ತಾಯಿ ಲಚ್ಚಪ್ಪ ಆ ಮಾತಾಪಿತೃಗಳ ಹೆಸರ ಅವನ ಜೊತೆ ತಳಕ ಹಾಕಿಕೊಂಡು ತೇಲ್ತಾ ಇದ್ದಾವ. ಪುಣ್ಯಾತ್ಮರೇ, ನಾಳೆಯ ದಿನ ಲಚ್ಚಾಣದ ಸಿದ್ಧಲಿಂಗ ಮಹಾತ್ಮನ ಚರಿತೆ ಬಹಳ ರಮ್ಯವಾಗಿರುವಂಥದ್ದು. ಅಂತ ಒಬ್ಬ ಯೋಗ್ಯ ಪುರುಷನ ಬಾಲಲೀಲೆಯನ್ನ ಕಾಣ್ತಾ ಕಾಣ್ತಾನೆ ನಿತ್ಯವೂ ಕೂಡ ಹಲವಾರು ಪವಾಡಗಳೊಂದಿಗೆ ನಿಮ್ಮ ಎದುರುಗಡೆ ಸಾದೃಶ್ಯಗೊಳ್ತಾ ಇರುವಂತ ಲಚ್ಚಾಣದ ಸಿದ್ಧಲಿಂಗನ ಮಹಾತ್ಮೆಯನ್ನ ಯಾರು ಭಯಭಕ್ತಿಯಿಂದ ಆಲಿಸುವರೋ ಅವರೆಲ್ಲರ ಕಷ್ಟಗಳು ದೂರ ಆಗ್ತವ ಅನ್ನುವಂಥ ವಿಚಾರವನ್ನ ಕವಿಗಳು ಬರ್ಕೊಂಡು ಬರ್ತಾ ಇದ್ದಾರ. ನಾಳೆ ಸರಿಯಾಗಿ 6 ಗಂಟೆ ಈ ದೇಹದಿಂದ ಧರ್ಮ ಕಾರ್ಯಗಳು ಪುಣ್ಯ ಕರ್ಮಾದಿಗಳು ಜರುಗಬೇಕನ್ನೋ ಕಾರಣವನ್ನಿಟ್ಟುಕೊಂಡು ದೇಹವನ್ನು ಹಿಂಗ ಬಳಸಬೇಕನ್ನೋ ವಿಚಾರವನ್ನ ಸಂತ ಮಹಾತ್ಮರು ಹೇಳಿಕೊಂಡು ಬಂದಿದ್ದಾರೆ. ಪುಣ್ಯಾತ್ಮರೇ, ಅಂದಿನ ದಿನ ಕಕ್ಕಳಿ ಮೇಲಿಯೊಳಗೆ ತೊಟ್ಟಿಲು ಉತ್ಸವನ್ನ ಗ್ರಾಮದ ಹಿರಿಯರೆಲ್ಲರೂ ಬರ್ತಾ ಇದ್ದಾರೆ. ಗ್ರಾಮದೊಳಗಿರುವಂತಹ ಸುಮಂಗಲಿಯರು ಬರ್ತಾ ಇದ್ದಾರೆ. ಲಚ್ಚಪ್ಪನ ಮನೆಗೆ ಬರ್ತಾ ಇರುವಾಗ ಲಚ್ಚಪ್ಪ.
ನಮಸ್ಕಾರ ಅಮ್ಮವ್ರ.
ನಮಸ್ಕಾರ ರೀ.
ಹೇಳ್ರಿ ಅಮ್ಮವ್ರ, ಜಾತ್ರೆ ವಿಶೇಷಗಳು.
ನಮ್ಮೂರಿನ ಗ್ರಾಮ ದೇವರಾದ ಶ್ರೀ ವೀರಭದ್ರೇಶ್ವರ ಜಾತ್ರಾ 3 ವರ್ಷಕ್ಕೊಮ್ಮೆ ನಡೆಸುತ್ತದೆ.
ಹೌದು ರೀ.
ಈ ಜಾತ್ರಾ ವಿಶೇಷವಾಗಿ ಈ ಸಲ ಪ್ರತಿ 3 ವರ್ಷದಂತೆ ಈ ವರ್ಷವೂ ನಮ್ಮ ಊರಿನ ಮಹಾ ತಾಯಂದಿರು ಅಥವಾ ಸುತ್ತಮುತ್ತಿನ ಎಲ್ಲ ಮಹಾ ತಾಯಂದಿರನ್ನು ಕರೆದು ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಮುತ್ತೈತನ ಕಾರ್ಯಕ್ರಮವನ್ನು ಜರುಗಲು ಮಹಾಗಣ್ಯರು, ವೇದಮೂರ್ತಿಗಳು ಎಲ್ಲರೂ ನಿಶ್ಚಯ ಮಾಡಿದ್ದಾರೆ.
ಹಾಂ ಸರ್. ಹಾಂ ರೀ. ಹೌದು ರೀ. ಹಾಂ ರೀ. ಹಾಂ.
ಅದರಿಂದ ಈ ಕಾರ್ಯಕ್ರಮವನ್ನು ಶುಕ್ರವಾರ ಹಮ್ಮಿಕೊಂಡಿದ್ದೇವೆ.
ಹಾಂ ಹಾಂ.
ಪ್ರತಿ 3 ವರ್ಷ ನಮ್ಮ ವೀರಭದ್ರೇಶ್ವರ ಜಾತ್ರಾ ಅತಿ ವಿಜೃಂಭಣೆಯಿಂದ ಹಾಗೂ ಅತಿ ವಿಶೇಷವಾಗಿ ಆಚರಣೆಯನ್ನು ಮಾಡುತ್ತಿದ್ದೇವೆ.
ಹಾಂ. ಹಾಂ.
ಇದಕ್ಕೆಲ್ಲ ಶ್ರೀ ಗುರು ವೀರಭದ್ರೇಶ್ವರ ಕೃಪಾಶೀರ್ವಾದ ನಮ್ಮ ಮೇಲೆ ಇರಬೇಕಂತ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ.
ಏನಮ್ಮ ಅವ್ರ ಹೆಸರು ಏನದ್ರಿ ಅಮ್ಮವ್ರ?
ದ್ರಾಕ್ಷಾಯಣಿ ತಮ್ಮರಾಯಗೌಡ್ ಬಿರಾದರ್.
ಓಕೆ, ಧನ್ಯವಾದ ರೀ ಅಮ್ಮ. ಇದೇನು ತೊಟ್ಲ ಹಾಕೋ ಕಾರ್ಯಕ್ರಮದ ಬಗ್ಗೆ ಏನು ವಿಶೇಷ ಹೇಳ್ತೀರಿ ಅಮ್ಮವ್ರ?
ಇವತ್ತು ನಮ್ಮ ಊರಿನಲ್ಲಿ ಸಿದ್ದೇಶ್ವರ ಸಿದ್ಧಲಿಂಗ ಅಪ್ಪವರದ ತೊಟ್ಟಿಲು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆದು ಸಂತೋಷದಿಂದ ಒಂದು ಕಾರ್ಯಕ್ರಮ ಆಯಿತು ನಮ್ಮಲ್ಲಿ.
ಹೌದು ಹೌದು ರೀ. ಹಾಂ ರೀ.
ಪ್ರತಿ 3 ವರ್ಷಕ್ಕೊಮ್ಮೆ ನಮ್ಮದು ಊರು ಜಾತ್ರೆ ಆಗ್ತದ್ರಿ.
ಹಾಂ ಹಾಂ ರೀ.
ತುಂಬ ಚೆಂದಾಗಿ ಅಗ್ನಿ ಪ್ರವೇಶ ಅದೆಲ್ಲ ಕಾರ್ಯಕ್ರಮಗಳು ಜರುಗಿ ಬರ್ತಾವ್ರಿ ನಮ್ಮಲ್ಲಿ.
ಹಾಂ ಹಾಂ ರೀ. 3 ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದೆ ರೀ.
3 ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದ್ರಿ ನಮ್ಮಲ್ಲಿ.
ಹಾಂ, ಅಯಿಂದೆಲ್ಲ ನಿಮ್ಮ ಊರು ಹೆಣ್ಮಕ್ಳೆಲ್ಲ ಮುತ್ತೈದೆಯರೆಲ್ಲ ಬರ್ತಾರೆ.
ಮುತ್ತೈದೆಯರು ಮಾಡ್ತೀವ್ರಿ, ಎಲ್ಲ ಕಾರ್ಯಕ್ರಮ ಚಂದಾಗಿ ಮಾಡ್ತೀವ್ರಿ.
ಹಾಂ, ಸುತ್ತಳಿ ಎಲ್ಲ ಮುತ್ತೈದೆಯರು ಹೆಣ್ಮಕ್ಳೆಲ್ಲ ಬರ್ತಾರೆ.
ಸುತ್ತ ಹತ್ತಳ್ಳಿಯಿಂದ ಮುತ್ತೈದೆಯರೆಲ್ಲ ಬಂದು ಒಂದು ಮುತ್ತೈದೆ ಕಾರ್ಯಕ್ರಮವನ್ನು ಮಾಡ್ತೀವಿ, ಉಡಿ ತುಂಬು ಕಾರ್ಯಕ್ರಮ ಮಾಡ್ತೀವಿ.
ಓಕೆ. ಹಾಂ ಹಾಂ. ಏನು ರೀ ನಿಮ್ಮ ಹೆಸರು ಏನೋ ರೀ?
ರೇಣುಕಾ ಸುಭಾಷ್ ಬಿರಾದರ್.
ಓಕೆ ರೀ ಅಮ್ಮವ್ರ, ಧನ್ಯವಾದ.
Mendu news network, ಸತ್ಯದ ಕನ್ನಡಿ.